ಎಲ್ರಿಗೂ ಕೂಡ ಹಾಯ್. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಈ ಕಡೆ ಬಂದುಬಿಟ್ಟು ಭೂಮಿಗೆ ಕಾಲ್ ಮಾಡಿರ್ತಾರೆ. ಅಜಿತ್ ಕಾಲ್ ಮಾಡಿಬಿಟ್ಟು ಭೂಮಿಗೆ ಕೇಳ್ತಾರೆ, ಹೇಗಿದೆಯಾ ಅಂತ. ಏನು ನೀವು ಈ ಹೇಗಿದೆಯಾ ಅಂತ ಕೇಳ್ತಿದ್ರೆ, ಇವಾಗ ತಾನೇ ನೀವು ನೋಡಿ ಹೋದ್ರಲ್ಲ ಅಂತ ಅಜಿತ್ಗೆ ಹೇಳ್ತಾಳೆ ಭೂಮಿ. ಭೂಮಿ, ನೀನೊಂದು ಮಾತು ಕೇಳ್ತೀನಿ, ತಪ್ಪು ತಿಳ್ಕೊಳ್ಬೇಡ, ಮತ್ತೆ ನನ್ನ ಮೇಲೆ ಡೌಟ್ ಪಡ್ತಾರೆ ಅಂತ ಕೂಡ ಅಂದ್ಕೊಳಕ್ಕೆ ಹೋಗಬೇಡ ಅಂತ ಹೇಳ್ತಾರೆ ಅಜಿತ್ ಅವರು. ಸರಿ ಹೇಳಿ ಸಾಹೇಬ್ರೆ ಅಂತ ಹೇಳ್ಬಿಟ್ಟು ಭೂಮಿ ಕೂಡ ಹೇಳ್ತಾಳೆ. ಅವತ್ತು ಏನಾಯಿತು ಅಂತ ಕೇಳ್ತಾರೆ. ಇಲ್ಲ, ಕಜ್ಜಾಯ ಬೇಕಾಯಿತು ಅಂತ ಹೇಳ್ಬಿಟ್ಟು ಹೇಳಿ ಹೋಗಿರ್ತಾರೆ ಪೊಲೀಸವರು. ಅವಾಗ ಕಾಲ್ ಮಾಡಿದಾಗ ಇಲ್ಲ, ನೀನು ಅಲ್ಲಿಗೆ ತೊಗೊಂಬಂದು ಕೊಡಬೇಕು ಅಂತ ಹೇಳಿಬಿಡ್ತಾರೆ. ಹಾಗಾಗಿ ನಾನು ಆ ಲಾಡ್ಜ್ಗೆ ಹೋಗ್ತೀನಿ. ಅಲ್ಲಿ ನೋಡಿದ್ರೆ ಎಲ್ಲಿದ್ದಾರೆ, ಆರ್ಡ್ರ್ ಬಂದಿತ್ತು ಇಲ್ಲಿಂದ ನಿನಗೆ ನಮಗೆ ಅಂತ ಹೇಳ್ತಾಳೆ ಭೂಮಿ. ಆವಾಗ ಲಾಡ್ಜಲ್ಲಿರೋ ಓನರ್, ಇಲ್ಲಿಲ್ಲ, ಒಂದು ನೂರ ಮೂರು ನಂಬರಲ್ಲಿ ಇದೆ, ಅಲ್ಲಿ ಹೋಗಿಬಿಟ್ಟು ನೀನು ಕೊಟ್ಬಿಟ್ಟು ಬಾರಮ್ಮ ಅಂಥೇಳಿ ಹೇಳಿದರು. ಅದಕ್ಕಾಗಿ ನಾನು ಅಲ್ಲಿ ಕೂಡ ಹೋದೆ. ಮೇಲ್ಗಡೆ ಹೋಗೋಷ್ಟೊತ್ತಿಗೆ ಪೊಲೀಸವರೆಲ್ಲರೂ ಕೂಡ ಎಂಟ್ರಿ ಆಗಿಬಿಟ್ರು. ಅದರಿಂದ ನಾನೇ ತಪ್ಪು ಮಾಡಿದ್ದೀನಿ ಅಂಥೇಳಿ ತಿಳ್ಕೊಂಡು ಅವರು ನನ್ನನ್ನು ಸಿಕ್ಕಾಕ್ಸೋಕೆ ನೋಡಿದ್ರು. ಆದರೆ ನಾನು ಯಾವ ಥರದ ತಪ್ಪನ್ನು ಕೂಡ ಮಾಡಿರಲಿಲ್ಲ ಸಾಹೇಬ್ರೆ, ನಾನು ಅಂಥವಳಲ್ಲ, ಮತ್ತು ಈ ಜಾಗ ಕೂಡ ನನಗೆ ಗೊತ್ತೇ ಇರಲಿಲ್ಲ. ಅಂಥ ಜಾಗ ಅಂತ ಗೊತ್ತಿದ್ದರೆ ನಾನು ಅಲ್ಲಿ ಕೂಡ ಹೋಗ್ತಾನೆ ಇರಲಿಲ್ಲ ಅಂಥೇಳ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಹಾಗೆ ಅಲ್ಲಿಂದ ಅಜಿತ್ ಅವ್ರು ಕೂಡ, ನೋಡು ಚೆನ್ನಾಗಿ ಊಟ ಮಾಡು, ನೀನು ಹಸುವಿಂದ ಯಾರಿಗೂ ಏನೂ ಆಗಬೇಕಿರಲ್ಲ ಅಂತ ಹೇಳ್ತಾರೆ. ಇಲ್ಲ, ಅವ್ರು ಬಂದುಬಿಟ್ಟು ಯಾರೋ ನನ್ನ ಮೇಲೆ ಏನೋ ಪ್ಲ್ಯಾನಿಂಗ್ ಮಾಡ್ತಾ ಇದ್ದಾರೆ, ಹಾಗೆ ಯಾರಂತ ಗೊತ್ತಾಗ್ತಾ ಇಲ್ಲ. ಆದರೆ ಇವಳು ಪೊಲೀಸ್ ಬಂದಾಗ ಅವರು ಲಾಡ್ಜ್ ಓನರ್ ಹೇಳಿದ್ದು, ಏ ಇಲ್ಲ, ಅವರು ರೂಮ್ ಬುಕ್ ಮಾಡಿದ್ರು ಹಾಗೆ ಬಂದೆ ಅಂಥೇಳಿ ಹೇಳ್ತಾರೆ. ಆ ತಪ್ಪನ್ನು ನಾನು ಮಾಡಿಲ್ಲ ಅಂತ ಹೇಳ್ತಾರೆ. ಸರಿ, ನಿನ್ನನ್ನು ನಾನು ನಂಬ್ತೀನಿ, ನಾ ಹೇಳೋದಷ್ಟೇ ಕೇಳಿ, ಇವಾಗ ಅದೆಲ್ಲ ಬಿಟ್ಬಿಡು, ನೀನು ಅಮ್ಮನ ಹತ್ರ ಹೋಗಿ ಏನಾದರೂ ಮಾತಾಡು, ಒಂದು ಸ್ವಲ್ಪ ನಿನಗೂ ಮನಸ್ಸಿಗೂ ಕೂಡ ಸಮಾಧಾನ ಆಗ್ಬೋದು ಅಂಥೇಳಿ ಅಜಿತ್ ಅವ್ರು ಕೂಡ ಹೇಳ್ತಾರೆ. ಹಾಗಾಗಿ ಹಾಗೆ ಸಾಹಿತಿ ಭೂಮಿ ಹೇಳ್ತಾಳೆ ಆವಾಗ, ಆ ಥರ ಏನೂ ಇಲ್ಲಪ್ಪ ಅಂತ. ಹಾಗಾದರೆ ಊಟ ಏನಾದರೂ ತರಿಸ್ಲಾ ನಿನಗೆ, ನೀವು ಊಟ ಮಾಡಿಬಿಟ್ಟು ರೂಮಲ್ಲಿ ಒಂದು ಸ್ವಲ್ಪ ರೆಸ್ಟ್ ಮಾಡು ಅಂತ ಹೇಳ್ತಾರೆ ಅಜಿತ್ ಅವರು. ಹಾಗೆ ಭೂಮಿ ಹೇಳ್ತಾಳೆ, ಇಲ್ಲ ಇಲ್ಲ ಪರವಾಗಿಲ್ಲ, ಆ ಥರ ಎಲ್ಲ ಮಾಡಿದ್ರೆ ತಪ್ಪಾಗುತ್ತೆ, ನಾನು ಅಮ್ಮನ ಕೂಡ ಏನಾದರೂ ಮಾಡಿಸ್ಕೊಂಡು ತಿಂತೀನಿ ಅಂಥೇಳ್ಬಿಟ್ಟು ಬಟ್ಟೆಗಳನ್ನೆಲ್ಲ ತೊಗೊಂಡು ಒಳಗಡೆ ಹೋಗಿ ಕೂತ್ಕೊಂಡಿರ್ತಾಳೆ. ಆವಾಗ ಅವರಮ್ಮ ಬಂದುಬಿಟ್ಟು, ಅತ್ತೆ ಬಂದ್ಬಿಟ್ಟು, ಅಜಿತ್ ಅವರ ಅತ್ತೆ ಬಂದು, ನೋಡು ನೀನು ಮನೆ ಬಿಟ್ಟು ಹೋಗ್ತಾ ಇದೀಯಾ ಅಂತ ಕೇಳ್ತಾರೆ. ಏನು ಮತ್ತು ಬಟ್ಟೆ ಎಲ್ಲ ಇಟ್ಕೊಂಡಿದ್ಯಾ ಇಲ್ಲಿ, ಮನೆ ಬಿಟ್ಟು ಹೋಗೋದೇ ವಾಸಿ ನೀನು, ಒಂದಿಷ್ಟು ದಿನ ಆವಾಗಾದರೂ ಮನಸ್ಸಿಗೆ ಸಮಾಧಾನ ಆಗ್ಬೋದೇನೋ ಅಂತ ಹೇಳ್ಬಿಡ್ತಾರೆ. ಹಾಗಾಗಿ ಭೂಮಿಕಾ ಮನೆ ಬಿಟ್ಟು ಹೋಗ್ತಾಳೆ ನೋಡೋಣ. Thank you for watching.